ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೇ, ಅಕ್ಕಂದಿರೇ. ಇವತ್ತು 11ನೇ ಫೆಬ್ರವರಿ 2026ರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಓಂ ಶಾಂತಿ. ಇಂದಿನ ಮುರಳಿಯ ಸಾರ ಹೀಗಿದೆ. ಮಧುರ ಮಕ್ಕಳೇ, ಎಲ್ಲರಿಗೂ ಇದೇ ಸಂದೇಶವನ್ನು ನೀಡಿ. ಈ ಪುರುಷೋತ್ತಮ ಸಂಗಮಯುಗದಲ್ಲಿ ಪವಿತ್ರರಾದರೆ ಸತ್ಯಯುಗದ ಆಸ್ತಿ ಸಿಗುತ್ತದೆ ಎಂಬುದು ತಂದೆಯ ಫರಮಾನು, ಆಜ್ಞೆ.
ಈ ಸಾರದಲ್ಲಿ ಎರಡು ಪದಗಳು ಬಹಳ ಮುಖ್ಯ ಅನ್ಸುತ್ತೆ. ಪುರುಷೋತ್ತಮ ಸಂಗಮಯುಗ ಮತ್ತೆ ಪವಿತ್ರತೆ.
ಹೌದು.
ಚರ್ಚೆ ಶುರು ಮಾಡುವ ಮೊದಲು ಈ ಪುರುಷೋತ್ತಮ ಸಂಗಮಯುಗ ಅಂದ್ರೆ ಏನು ಅಂತ ಸ್ವಲ್ಪ ವಿವರಿಸ್ಬೋದಾ? ಏನಂದ್ರೆ ಈ ಸಮಯದ ಮಹತ್ವ ಗೊತ್ತಾದ್ರೆ ಮಾತ್ರ ಬಾಬಾರ ಆಜ್ಞೆಯ ಆಳ ಅರ್ಥ ಆಗುತ್ತಲ್ವಾ?
ಖಂಡಿತ. ನೋಡಿ, ಸಮಯವನ್ನ ಒಂದು ಚಕ್ರದ ಹಾಗೆ ನೋಡಲಾಗತ್ತೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರ, ಕಲಿಯುಗ, ಹೀಗೆ.
ನಾಲ್ಕು ಯುಗಗಳು.
ಹೌದು. ಕಲಿಯುಗದ ಕೊನೆ ಮತ್ತು ಸತ್ಯಯುಗದ ಆರಂಭದ ನಡುವೆ ಒಂದು ಸಣ್ಣ ಪರಿವರ್ತನೆಯ ಸಮಯ ಬರುತ್ತೆ. ಅದನ್ನೇ ಪುರುಷೋತ್ತಮ ಸಂಗಮಯುಗ ಅಂತ ಕರೆಯೋದು.
ಓ.
ಪುರುಷೋತ್ತಮ ಅಂದ್ರೆ ಪುರುಷರಲ್ಲಿ ಉತ್ತಮರಾಗುವ ಸಮಯ ಅಂತ. ಹಳೆ ಪ್ರಪಂಚ ಮುಗಿದು ಹೊಸ ದೈವೀ ಪ್ರಪಂಚ ಸ್ಥಾಪನೆ ಆಗೋ ಒಂದು ನಿರ್ಣಾಯಕ ಕಾಲ ಇದು. ಹಾಗಾಗಿ ಈ ಸಮಯದಲ್ಲಿ ಮಾಡುವ ಸಣ್ಣ ಪುರುಷಾರ್ಥಕ್ಕೂ ಅಪಾರ ಪ್ರತಿಫಲ ಸಿಗುತ್ತೆ.
ಓ, ಹಾಗಾಗಿ ಇದೊಂದು ಆಧ್ಯಾತ್ಮಿಕ ಪರಿವರ್ತನೆಯ ವಿಂಡೋ ಪೀರಿಯಡ್ ಇದ್ದಾಗೆ. ಸರಿ, ಈಗ ಪ್ರಶ್ನೋತ್ತರಕ್ಕೆ ಬರೋಣ. ಇಂದಿನ ಪ್ರಶ್ನೆ: ಎಲ್ಲರಿಗೂ ಯಾವ ಅಗ್ಗದ ವ್ಯಾಪಾರವನ್ನು, Sasta Sauda ಬಗ್ಗೆ ತಿಳಿಸಬೇಕು?
ಅದಕ್ಕೆ ಬಾಬಾರ ಉತ್ತರ: ಈ ಅಂತಿಮ ಜನ್ಮದಲ್ಲಿ ತಂದೆಯ ನಿರ್ದೇಶನದಂತೆ ನಡೆದು ಪವಿತ್ರರಾದರೆ 21 ಜನ್ಮಗಳಿಗಾಗಿ ವಿಶ್ವದ ಬಾದಶಾಹಿ ಸಿಗುತ್ತದೆ. ಇದಂತೂ ಬಹಳ ಅಗ್ಗದ ವ್ಯಾಪಾರವಾಗಿದೆ. ಇದೇ ವ್ಯಾಪಾರ ಮಾಡೋದನ್ನು ನೀವು ಎಲ್ಲರಿಗೂ ಕಲಿಸಿಕೊಡಿ, ಹೇಳಿ. ಈಗ ಶಿವಬಾಬಾರವರನ್ನು ನೆನಪು ಮಾಡಿ ಪವಿತ್ರರಾದರೆ ಪವಿತ್ರ ಪ್ರಪಂಚದ ಮಾಲೀಕರಾಗುತ್ತೀರಿ.
ಸರಿ, ಇಲ್ಲಿ ಅಗ್ಗದ ವ್ಯಾಪಾರ ಅನ್ನೋ ಪದ ನಂಗೆ ಬಹಳ ಆಸಕ್ತಿಕರವಾಗಿದೆ. ವ್ಯಾಪಾರ ಅಂದ್ರೆ ಕೊಡುಕೊಳ್ಳುವಿಕೆ. ಸಾಮಾನ್ಯವಾಗಿ ನಾವು ಅಗ್ಗ ಅಂದ್ರೆ ಏನೋ ಕಡಿಮೆ ಮೌಲ್ಯದ್ದು ಅನ್ಕೋತೀವಿ.
ಹೌದು.
ಆದ್ರೆ ಇಲ್ಲಿ ಪರಮಾತ್ಮ ಇದನ್ನ ಒಂದು ಅತ್ಯುತ್ತಮ ಡೀಲ್ ಅಂತ ಹೇಳ್ತಿದ್ದಾರೆ. ಈ ವ್ಯಾಪಾರದ ಗಣಿತವನ್ನ ಸ್ವಲ್ಪ ಬಿಡಿಸಿ ಹೇಳೋಣ. ಅಂದ್ರೆ ನಾವು ಕೊಡೋದೇನು, ಅದಕ್ಕೆ ಬದಲಾಗಿ ನಮ್ಗೆ ಸಿಗೋದೇನು?
ಹೌದು, ಇದೇ ಇವತ್ತಿನ ಮುರಳಿಯ ಮೊದಲನೇ ಮುಖ್ಯ ಅಂಶ. ಇದನ್ನ ಒಂದು ಸ್ಪಿರಿಚುವಲ್ ಬ್ಯಾಲೆನ್ಸ್ ಶೀಟ್ ಥರ ನೋಡ್ಬೋದು. ನಾವು ಕೊಡೋ ಬೆಲೆ ಅಥವಾ ನಮ್ಮ ಹೂಡಿಕೆ ಏನು? ನಮ್ಮಲ್ಲಿರೋ ಐದು ವಿಕಾರಗಳು: ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ. ಜನ್ಮ ಜನ್ಮಾಂತರದಿಂದ ನಮ್ಮನ್ನ ಕಾಡುತ್ತಿರೋ ಕೆಟ್ಟ ಸಂಸ್ಕಾರಗಳು. ಮತ್ತೆ ಈ ಒಂದು ಕೊನೆಯ ಜನ್ಮದಲ್ಲಿ ಪವಿತ್ರರಾಗಿರ್ತೀವಿ ಅನ್ನೋ ಒಂದು ದೃಢ ಪ್ರತಿಜ್ಞೆ.
ಗಮನಿಸಬೇಕಾದ ಅಂಶ ಅಂದ್ರೆ ನಾವು ಕೊಡ್ತಿರೋದು ನಮ್ಗೆ ಈಗಾಗಲೇ ಭಾರವಾಗಿರೋ, ನಮ್ಮ ಸುಖವನ್ನೇ ಕಸಿದ್ಕೊಂಡಿರೋ ವಿಷಯಗಳನ್ನ.
ನಿಖರವಾಗಿ.
ಅಂದ್ರೆ ನಮ್ಮಲ್ಲಿರೋ ನೆಗೆಟಿವಿಟಿಯನ್ನ, ಕಸವನ್ನ ನಾವು ಕೊಡ್ತಿದೀವಿ.
ಅದಕ್ಕೆ ಪ್ರತಿಯಾಗಿ ಸಿಗೋ ಲಾಭ ಏನು?
21 ಜನ್ಮಗಳ ವಿಶ್ವದ ರಾಜ್ಯಭಾಗ್ಯ. ಸಂಪೂರ್ಣ ಸುಖ, ಶಾಂತಿ, ಆರೋಗ್ಯ, ಐಶ್ವರ್ಯ ಎಲ್ಲವೂ.
ಹೌದು, ಇದನ್ನ ಕೇಳಿದ್ರೆ ಯಾರಿಗಾದ್ರೂ ಆಶ್ಚರ್ಯ ಆಗತ್ತೆ. ಆದ್ರೂ ಇಷ್ಟು ದೊಡ್ಡ ಆಫರ್ ಇದ್ರೂ ಯಾಕೆ ಕೆಲವರು ಹಿಂಜರಿತಾರೆ? ಬಹುಶಃ ನಾವು ಕೊಡುವ ಆ ಕಸದ ಮೇಲಿನ ಮೋಹ ಇನ್ನೂ ಹೋಗಿಲ್ವೇನೋ.
ಅದೇ ನಿಖರವಾಗಿ ಹೇಳಿದ್ರಿ. ಆ ಮೋಹವನ್ನೇ ಮಾಯೆ ಅಂತ ಕರೆಯೋದು. ನಮ್ಗೆ ನಮ್ಮ ಕೆಟ್ಟ ಅಭ್ಯಾಸಗಳು ಕೂಡ ಅಂದ್ರೆ ಪ್ರಿಯವಾಗಿ ಬಿಟ್ಟಿರ್ತವೆ. ಅವುಗಳನ್ನ ಬಿಡೋಕ್ ಮನ್ಸೊಪ್ಪಲ್ಲ.
ಸರಿ.
ಅದಕ್ಕಾಗಿಯೇ ಈ ವ್ಯಾಪಾರ ಮಾಡೋಕೆ ಧೈರ್ಯ ಬೇಕು, ಜ್ಞಾನದ ಅರಿವು ಬೇಕು. ನಾವು ಕಳೆದುಕೊಳ್ತಿರೋದು ಬಂಧನವನ್ನ, ಪಡೆದುಕೊಳ್ತಿರೋದು ಮುಕ್ತಿಯನ್ನ ಅನ್ನೋ ಸ್ಪಷ್ಟತೆ ಬೇಕು.
ಈ ಸ್ಪಷ್ಟತೆ, ಈ ಪವಿತ್ರತೆಯ ಪ್ರತಿಜ್ಞೆ, ಇದು ಕೇವಲ ಶಾರೀರಿಕ ಮಟ್ಟದ್ದ ಅಥವಾ ಅದಕ್ಕಿಂತ ಆಳವಾದದ್ದಾ? ಇದು ನಮ್ಮನ್ನ ಮುರಳಿಯ ಎರಡನೇ ಅಂಶಕ್ಕೆ ಕರ್ಕೊಂಡು ಹೋಗುತ್ತಲ್ವಾ? ಮನ್ಸಾ ವಾಚ ಕರ್ಮಣ ಪವಿತ್ರತೆ.
ಹೌದು. ಇಲ್ಲಿ ಪವಿತ್ರತೆ ಅಂದ್ರೆ ಕೇವಲ ಬ್ರಹ್ಮಚರ್ಯ ಅಥವಾ ದೈಹಿಕ ಶುದ್ಧತೆ ಮಾತ್ರ ಅಲ್ಲ. ಅದಕ್ಕಿಂತ ತುಂಬಾನೇ ಸೂಕ್ಷ್ಮವಾದ, ಆಳವಾದ ಪರಿಕಲ್ಪನೆ ಇದು. ಮನ್ಸ ಅಂದ್ರೆ ಆಲೋಚನೆಗಳಲ್ಲಿ ಪವಿತ್ರತೆ.
ಆಲೋಚನೆಗಳಲ್ಲಿ.
ವಾಚ ಅಂದ್ರೆ ಮಾತುಗಳಲ್ಲಿ ಪವಿತ್ರತೆ, ಮತ್ತೆ ಕರ್ಮಣ ಅಂದ್ರೆ ನಮ್ಮ ಕೃತಿಗಳಲ್ಲಿ ಪವಿತ್ರತೆ. ಈ ಮೂರೂ ಒಂದಕ್ಕೊಂದು ಕನೆಕ್ಟೆಡ್.
ಇದರಲ್ಲಿ ಮನ್ಸ ಪವಿತ್ರತೆ ಅನ್ನೋದು ಅತ್ಯಂತ ಕಠಿಣ ಅನ್ಸುತ್ತೆ. ಏನಂದ್ರೆ ನಮ್ಮ ಮನ್ಸಿಗೆ ಬರೋ ಯೋಚನೆಗಳ ಮೇಲೆ ನಮಗೆ ಪೂರ್ತಿ ಕಂಟ್ರೋಲ್ ಇರೋದಿಲ್ಲ. ಮುರಳಿಯಲ್ಲಿ ಬಾಬಾ ಹೇಳ್ತಾರೆ, ದೇವತೆಗಳಿಗೆ ಕೆಟ್ಟ ಆಲೋಚನೆ ಕೂಡ ಬರೋದಿಲ್ಲ ಅಂತ. ಹೌದು.
ನಮ್ಮ ಇವತ್ತಿನ ಸ್ಥಿತಿಗೂ ಆ ದೈವಿ ಸ್ಥಿತಿಗೂ ಇರೋ ಅಂತರವನ್ನ ಹೇಗೆ ಕಡಿಮೆ ಮಾಡಿಕೊಳ್ಳೋದು?
ಇದೇ ನಿಜವಾದ ಪುರುಷಾರ್ಥ. ನಮ್ಮ ಹಿಂದಿನ ಸ್ಥಿತಿಯಲ್ಲಿ ಮನಸ್ಸಲ್ಲಿ ವ್ಯರ್ಥ ನಕಾರಾತ್ಮಕ ಸಂಕಲ್ಪಗಳು ಸಹಜವಾಗಿ ಬರುತ್ತೆ. ಆದರೆ ಅಭ್ಯಾಸದಿಂದ, ಜ್ಞಾನದ ಚಿಂತನೆಯಿಂದ, ಪರಮಾತ್ಮನ ನೆನಪಿನಿಂದ ನಾವು ಈ ಸಂಕಲ್ಪಗಳ ಹರಿವನ್ನ ಬದಲಾಯಿಸ್ಬೋದು.
ಅಂದ್ರೆ ಮೊದಲ ಹೆಜ್ಜೆ.
ಮೊದಲು ಕೆಟ್ಟ ಸಂಕಲ್ಪ ಬಂದಾಗ ಅದನ್ನ ಗುರ್ತಿಸಿ ತಡೆಯೋದು, ಅದೇ ಮೊದಲ ಹೆಜ್ಜೆ. ಆಮೇಲೆ ನಿಧಾನವಾಗಿ ಶ್ರೇಷ್ಠ ಸಂಕಲ್ಪಗಳನ್ನ ಮಾವ ಅಭ್ಯಾಸ ರೂಢಿಸ್ಕೊಂಡಾಗ ಮನ್ಸು ತಾನಾಗಿಯೇ ಪವಿತ್ರ ಆಗ್ತಾ ಹೋಗುತ್ತೆ. ಇದು ಒಂದೇ ದಿನದಲ್ಲಾಗಲ್ಲ, ನಿರಂತರ ಅಭ್ಯಾಸ ಬೇಕು. ಈ ಪವಿತ್ರ ಪ್ರಪಂಚ ಅಂದ್ರೆ ಸತ್ಯಯುಗದ ಸ್ಥಾಪನೆ ಆಗ್ಬೇಕು ಅಂದ್ರೆ ಈ ಹಳೆಯ ಅಪವಿತ್ರ ಪ್ರಪಂಚದ ಕಥೆಯೇನು? ಇದು ನಮ್ಮನ್ನ ಮೂರನೇ ಅಂಶಕ್ಕೆ ತರುತ್ತೆ, ವಿನಾಶ ಮತ್ತು ಅಮರಲೋಕದ ಸ್ಥಾಪನೆ. ವಿನಾಶ ಅನ್ನೋ ಪದ ಕೇಳ್ದ ಕೂಡ್ಲೆ ಒಂದ್ ರೀತಿ ಭಯ ಆಗತ್ತೆ.
ಹೌದು, ಆದ್ರೆ ಇಲ್ಲಿ ವಿನಾಶವನ್ನ ಒಂದು ಅಂತ್ಯವಾಗಿ ನೋಡಬಾರ್ದು, ಅದೊಂದು ಹೊಸ ಆರಂಭದ ಪ್ರಕ್ರಿಯೆ ಅಂತ ನೋಡ್ಬೇಕು.
ಬಾಬಾ ಈ ಜಗತ್ತನ್ನ ಮೃತ್ಯುಲೋಕ, ಅಂದ್ರೆ ಪತಿತ ಪ್ರಪಂಚ ಅಂತ ಅಂತಾರೆ.
ಹೌದು.
ಇಲ್ಲಿ ಎಲ್ಲರೂ ದುಃಖ, ಅಶಾಂತಿ, ರೋಗಗಳಿಂದ ಬಳಲ್ತಿದ್ದಾರೆ. ಸತ್ಯಯುಗವನ್ನ ಅಮರಲೋಕ, ಅಂದ್ರೆ ಪಾವನ ಪ್ರಪಂಚ ಅಂತಾರೆ. ಒಂದು ಹಳೇ ಬಿದ್ದುಹೋಗೋ ಥರ ಇರೋ ಬಿಲ್ಡಿಂಗ್ ಕೆಡವದೆ ಹೊಸ ಸುಂದರವಾದ ಬಿಲ್ಡಿಂಗ್ ಕಟ್ಟೋಕಾಗಲ್ಲ.
ಆಗಲ್ಲ, ನಿಜ.
ಹಾಗೆಯೇ ಈ ತಮೋಗುಣಿ ಪ್ರಪಂಚ ಪರಿವರ್ತನೆ ಆಗದೆ ಸತೋಗುಣಿ ಪ್ರಪಂಚ ಬರಲೂ ಸಾಧ್ಯವಿಲ್ಲ.
ಮುರಳಿಯಲ್ಲಿ ಮಹಾಭಾರತ ಯುದ್ಧ ಮತ್ತೆ ಬಾಂಬ್ಗಳ ಉಲ್ಲೇಖ ಕೂಡ ಇದೆ. ಇದರ ಅರ್ಥವನ್ನ ಹೇಗೆ ಅರ್ಥ ಮಾಡ್ಕೋಬೇಕು? ಇದು ಅಕ್ಷರಶಃ ಯುದ್ಧದ ಬಗ್ಗೆನಾ ಅಥವಾ ಸಾಂಕೇತಿಕವಾಗಿ ಹೇಳಿದ್ದ?
ಇದು ಆಕ್ಚುಲಿ ಎರಡೂ ಹಂತದಲ್ಲಿದೆ. ಒಂದು ನಮ್ಮೊಳಗೆ ನಡೆಯೋ ವಿಕಾರಗಳ ಮೇಲಿನ ಯುದ್ಧ, ಇನ್ನೊಂದು ಹೊರಗಿನ ಪ್ರಪಂಚದಲ್ಲಿ ನಡೆಯೋ ಪರಿವರ್ತನೆಯ ಪ್ರಕ್ರಿಯೆ.
ಓ.
ವಿಜ್ಞಾನದಿಂದ ತಯಾರಾದ ಬಾಂಬ್ಗಳು ಇತ್ಯಾದಿ ವಿನಾಶದ ಸಾಧನಗಳು ಈ ಹಳೆಯ ಪ್ರಪಂಚದ ಅಂತ್ಯಕ್ಕೆ ಕಾರಣ ಆಗತ್ತೆ. ಆದರೆ ಜ್ಞಾನಿ ಆತ್ಮಗಳು ಭಯಪಡೋ ಬದಲು ಇದು ಬದಲಾವಣೆಯ ಅನಿವಾರ್ಯ ಪ್ರಕ್ರಿಯೆ ಅಂತ ತಿಳ್ಕೊಂಡು ತಮ್ಮ ಯೋಗಬಲದಿಂದ ಹೊಸ ಪ್ರಪಂಚದ ಸ್ಥಾಪನೆಗೆ ಸಹಯೋಗ ಕೊಡ್ತಾರೆ.
ಹಾಗಾದ್ರೆ ಈ ವಿನಾಶದಿಂದ ಪಾರಾಗಿ ಹೊಸ ಪ್ರಪಂಚಕ್ಕೆ ಹೋಗೋ ಅರ್ಹತೆ ಪಡಿಬೇಕಾದ್ರೆ ನಾವು ಮಾಡ್ಬೇಕಾದ್ದೇನು? ಬಹುಶಃ ನಮ್ಮೊಳಗಿನ ಯುದ್ಧವನ್ನ ಗೆಲ್ಲೋದೇ ಇರ್ಬೇಕು. ಅದೇ ನಮ್ಮನ್ನ ನಾಲ್ಕನೇ ಅಂಶಕ್ಕೆ ತರತ್ತೆ. ಮಾಯಾಜೀತ್ ಜಗಜ್ಜೀತ್.
ಹೌದು, ಅದ್ಭುತವಾಗಿ ಸಂಪರ್ಕಿಸಿದಿರಿ. ಮಾಯಾಜೀತ್ ಜಗಜ್ಜೀತ್ ಅಂದ್ರೆ ಯಾರು ಮಾಯೆಯನ್ನ ಗೆಲ್ತಾರೋ ಅವರೇ ಜಗತ್ತನ್ನ ಗೆಲ್ತಾರೆ. ಇಲ್ಲಿ ಮಾಯೆ ಅಂದ್ರೆ ಆ ಐದು ವಿಕಾರಗಳು. ಅದರಲ್ಲೂ ಬಾಬಾ ಕಾಮ ಮಹಾಶತ್ರು ಅಂತ ವಿಶೇಷವಾಗಿ ಗುರುತಿಸ್ತಾರೆ. ಏನಂದ್ರೆ ಈ ವಿಕಾರವೇ ದೇಹ ಅಭಿಮಾನದ ಮೂಲ ಬೇರು.
ಹಾಗಾದ್ರೆ ಜಗಜ್ಜೀತ್ ಅಂದ್ರೆ ಜಗತ್ತನ್ನ ಯುದ್ಧ ಮಾಡಿ ಗೆಲ್ಲೋದಲ್ಲ, ಬದಲಾಗಿ ನಮ್ಮ ಇಂದ್ರಿಯಗಳನ್ನ, ನಮ್ಮ ವಿಕಾರಗಳನ್ನ ಗೆಲ್ಲೋದು ಅಂತಾಯ್ತು.
ಅಲ್ವೇ ಅಲ್ಲ.
ದೇವತೆಗಳು ಯಾವ ಯುದ್ಧವೂ ಮಾಡ್ಲಿಲ್ಲ, ಆದ್ರೂ ಅವರು ವಿಶ್ವದ ಮಾಲೀಕರಾಗಿದ್ರು. ಅಂದ್ರೆ ಆತ್ಮಶಕ್ತಿಯಿಂದ ಜಗತ್ತನ್ನ ಗೆಲ್ಲೋದು.
ನಿಖರವಾಗಿ. ಸ್ವಯಂ ಮೇಲೆ ಯಾರು ರಾಜ್ಯಭಾರ ಮಾಡ್ತಾರೋ ಅವರೇ ವಿಶ್ವದ ಮೇಲೆ ರಾಜ್ಯಭಾರ ಮಾಡೋಕರ್ಹರಾಗ್ತಾರೆ. ಇದೇ ರಾಜಯೋಗದ ಮೂಲ ಸಿದ್ಧಾಂತ.
ಈ ಜ್ಞಾನವನ್ನ ನಾವು ತಿಳ್ಕೊಂಡ ಮೇಲೆ ಇದನ್ನ ಬೇರೆಯವರಿಗೆ ತಿಳಿಸೋ ಜವಾಬ್ದಾರಿಯೂ ಇರುತ್ತೆ. ಆದ್ರೆ ಜ್ಞಾನ ಹೇಳೋಕ್ ಹೋಗಿ ನಾವು ಬೇರೆಯವರ ಮನಸ್ಸಿಗೆ ನೋವು ಮಾಡೋ ಸಾಧ್ಯತೆ ಇರುತ್ತೆ.
ಹೌದು, ಅದು ನಿಜ.
ಇದನ್ನ ತಪ್ಪಿಸೋದು ಹೇಗೆ? ಇದಕ್ಕಾಗಿಯೇ ಬಾಬಾ ಐದನೇ ಅಂಶದಲ್ಲಿ ಒಂದು ಸುಂದರವಾದ ಉದಾಹರಣೆ ಕೊಟ್ಟಿದ್ದಾರೆ, ಇಲಿಯ ಉದಾಹರಣೆ.
ಹೌದು, ಇದು ಸೇವೆ ಮಾಡೋರಿಗೆ ಒಂದು ಅದ್ಭುತವಾದ ಮಾರ್ಗದರ್ಶನ. ಬಾಬಾ ಹೇಳ್ತಾರೆ, ಇಲಿಯ ಗುಣವನ್ನ ಕಲೀರಿ ಅಂತ. ಇಲಿ ಮನುಷ್ಯನ ಕಾಲನ್ನ ಕಚ್ಚುವಾಗ ಅದು ಸುಮ್ಮನೆ ಕಚ್ಚಲ್ಲ. ಕಚ್ಚುತ್ತಲೇ ತನ್ನ ಬಾಯಿಂದ ತಣ್ಣನೆಯ ಗಾಳಿಯನ್ನ ಊದುತ್ತಿರುತ್ತೆ.
ಇದರಿಂದ ಆ ಜಾಗ ಮರಗಟ್ಟಿ ರಕ್ತ ಬರ್ತಿದ್ರೂ ನೋವು ತಿಳಿಯೋದಿಲ್ಲ.
ವಾವ್! ಅಂದ್ರೆ ನಮ್ಮ ಸೇವೆಯೂ ಹೀಗೇ ಇರ್ಬೇಕು. ನಾವು ಬೇರೆಯವರಲ್ಲಿರೋ ತಪ್ಪುಗಳನ್ನ, ಅವರ ವಿಕಾರಗಳನ್ನ ತೋರ್ಸ್ಕೊಡುವಾಗ ನೇರವಾಗಿ ಕಠಿಣವಾಗಿ ಹೇಳ್ಬಾರ್ದು.
ಹೇಳಬಾರ್ದು.
ಮೊದಲು ಅವರಿಗೆ ಪ್ರೀತಿ ಸಮಾಧಾನ ಕೊಟ್ಟು ಆಮೇಲೆ ಯುಕ್ತಿಯಿಂದ ಮಧುರವಾಗಿ ತಿಳಿ ಹೇಳ್ಬೇಕು. ಹಾವು ಸಾಯ್ಬೇಕು, ಕೋಲು ಮುರಿಬಾರ್ದು ಅನ್ನೋ ಹಾಗೆ. ನಮ್ಮ ಉದ್ದೇಶ ಅವರನ್ನ ತಿದ್ದೋದೇ ಹೊರತು ಅವರ ಅಹಂಕಾರಕ್ಕೆ ಘಾಸಿ ಮಾಡೋದಲ್ಲ.
ಹೌದು. ಈ ಯುಕ್ತಿಯೇ ಜ್ಞಾನ. ಇದು ನಮ್ಮ ಮಾತಿನ ಮಹತ್ವವನ್ನು ತಿಳಿಸುತ್ತೆ. ಅದೇ ಮುರುಳಿಯ ಆರನೇ ಅಂಶ. ರತ್ನಗಳನ್ನು ನೋಡಿಯಿರಿ, ಕಲ್ಲುಗಳನ್ನಲ್ಲ.
ನಮ್ಮ ಬಾಯಿಂದ ಬರೋ ಕಲ್ಲುಗಳು ಅಂದ್ರೆ ಯಾವೋ ಮತ್ತೆ ರತ್ನಗಳು ಅಂದ್ರೆ ಯಾವೋ, ಇದನ್ನ ಸ್ವಲ್ಪ ವಿವರಿಸೋಣ.
ಕಲ್ಲುಗಳು ಅಂದ್ರೆ ಕಠಿಣವಾದ ಮಾತುಗಳು, ವ್ಯರ್ಥ ಮಾತುಗಳು, ನಿಂದನೆ, ಬೇರೆಯವರಿಗೆ ನೋವು ಕೊಡೋ ಚುಚ್ಚು ಮಾತುಗಳು, ಅಸೂಯೆಯ ಮಾತುಗಳು. ಇವೆಲ್ಲವೂ ಕಲ್ಲುಗಳೇ.
ಇವು ಸಂಬಂಧಗಳನ್ನ ಮುರಿಯುತ್ತೆ.
ಹೌದು, ವಾತಾವರಣವನ್ನೇ ಹಾಳು ಮಾಡುತ್ತೆ. ಇಂಥ ಮಾತುಗಳನ್ನಾಡೋರನ್ನ ಕಲ್ಲು ಬುದ್ಧಿಯವರು ಅಂತಾರೆ.
ಹಾಗಾದ್ರೆ ರತ್ನಗಳು ಅಂದ್ರೆ?
ಜ್ಞಾನದ ಮಾತುಗಳು, ಆತ್ಮಿಕ ಅನುಭವದ ಮಾತುಗಳು, ಎಲ್ಲರಿಗೂ ಧೈರ್ಯ, ಪ್ರೀತಿ, ಸುಖ ಕೊಡೋ ಮಾತುಗಳು. ಈ ಮಾತುಗಳು ಸಂಬಂಧಗಳನ್ನು ಬೆಸೆಯುತ್ತೆ, ವಾತಾವರಣವನ್ನು ಪವಿತ್ರಗೊಳಿಸುತ್ತೆ. ಬಾಬಾ ಹೇಳ್ತಾರೆ, ನಮ್ಮ ಪದವಿ ನಮ್ಮ ಮಾತಿನ ಮೇಲೆ ನಿರ್ಧಾರ ಆಗುತ್ತೆ ಅಂತ. ಇದು ಬಹಳ ಗಂಭೀರವಾದ ಮಾತು.
ಖಂಡಿತ. ಮುರುಳಿಯಲ್ಲಿ ಬಾಬಾ ಇನ್ನೂ ಕೆಲವು ಗುಪ್ತ ರಹಸ್ಯಗಳನ್ನ, ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಅದೇ ನಮ್ಮ ಏಳನೇ ಅಂಶ. ಉದಾಹರಣೆಗೆ ದೊಡ್ಡ ಲಾಯರ್ ಮತ್ತೆ ಡಾಕ್ಟರ್ಗಳ ಬಗ್ಗೆ ಮಾತಾಡ್ತಾರೆ.
ಹೌದು, ಅವರು ತಮ್ಮ ಕ್ಷೇತ್ರದಲ್ಲಿ ಎಷ್ಟೇ ನಿಪುಣರಾಗಿದ್ರೂ ಕೆಲವೊಮ್ಮೆ ದೇಹ ಅಭಿಮಾನದಿಂದಾಗಿ ಕೇಸ್ ಅಥವಾ ಆಪರೇಷನ್ ಸಮಯದಲ್ಲಿ ಮುಖ್ಯವಾದ ಪಾಯಿಂಟ್ಗಳನ್ನೇ ಮರೆತು ಬಿಡ್ತಾರೆ ಅಂತ.
ಹಾಗೆ ನಾವು ಕೂಡ ನಾನು ಜ್ಞಾನಿ, ನಾನು ಹಿರಿಯ ಅನ್ನೋ ದೇಹ ಅಭಿಮಾನಕ್ಕೆ ಬಂದ್ರೆ ಜ್ಞಾನದ ಮುಖ್ಯ ಅಂಶಗಳು ನೆನ್ಪಿಗೆ ಬರೋದಿಲ್ಲ ಅಂತ ಇದ್ರ ಅರ್ಥ. ಇದಲ್ಲದೆ ವಿಷ್ಣುವಿನ ಚತುರ್ಭುಜ ರೂಪದ ರಹಸ್ಯವನ್ನು ಬಿಚ್ಚಿಟ್ಟಿದ್ದಾರೆ. ವಿಷ್ಣುವಿಗೆ ನಾಲ್ಕು ಕೈಗಳು ಇರೋದ್ರ ಅರ್ಥವೇನು?
ಹೌದು, ಸಾಮಾನ್ಯವಾಗಿ ನಾವು ಅದೊಂದು ದೇವತೆಯ ರೂಪ ಅನ್ಕೋತೀವಿ. ಆದರೆ ಬಾಬಾ ಅದರ ಆಧ್ಯಾತ್ಮಿಕ ರಹಸ್ಯವನ್ನ ಹೇಳ್ತಾರೆ. ವಿಷ್ಣು ಅನ್ನೋದು ಒಬ್ಬ ವ್ಯಕ್ತಿಯಲ್ಲ, ಅದು ಲಕ್ಷ್ಮೀ ಮತ್ತು ನಾರಾಯಣರ ಜೋಡಿ ರೂಪ.
ಓ, ಹಾಗಾ?
ಹೌದು, ಒಬ್ಬರ ಎರಡು ಕೈ, ಇನ್ನೊಬ್ಬರ ಎರಡು ಕೈ ಸೇರಿ ನಾಲ್ಕು ಭುಜಗಳನ್ನ ತೋರಿಸಲಾಗಿದೆ. ಅದು ಅವರ ಯುವಲ್, ಅಂದ್ರೆ ಜೋಡಿ ಸ್ಥಿತಿಯ ಸಂಕೇತ.
ಇದು ಬಹಳ ಆಳವಾದ ರಹಸ್ಯ. ಹಾಗೆಯೇ ಇಂದ್ರಸಭೆ ಮತ್ತು ನವರತ್ನಗಳ ಬಗ್ಗೆನೂ ಹೇಳಿದ್ದಾರೆ. ಸಬ್ಜ್ಪರಿ, ಪುಖರಾಜ್ಪರಿ ಅವರೇ ಪಚ್ಚೆ, ಪುಷ್ಯರಾಗದಂತಹ ರತ್ನಗಳ ಉದಾಹರಣೆ ಕೊಟ್ಟು ಆತ್ಮಗಳಲ್ಲೂ ಹೇಗೆ ವೈವಿಧ್ಯತೆ ಇದೆ, ಪ್ರತಿಯೊಂದು ಆತ್ಮವು ತನ್ನದೇ ಆದ ವಿಶಿಷ್ಟ ಪಾತ್ರ ಹೊಂದಿದೆ ಅಂತ ತಿಳಿಸಿದ್ದಾರೆ.
ಇವೆಲ್ಲವೂ ಜ್ಞಾನದ ಆಳವನ್ನು ತೋರಿಸುತ್ತೆ. ಈಗ ಇಂದಿನ ಮುರಳಿಯಿಂದ ಧಾರಣೆಗಾಗಿ ಇರೋ ಎರಡು ಮುಖ್ಯ ಸಾರಾಂಶಗಳನ್ನು ನೋಡೋಣ.
ಮೊದಲನೆಯದು, ಉನ್ನತ ಪದವಿಯನ್ನು ಪಡೆದುಕೊಳ್ಳಲು ಬಾಯಿಂದ ಸದಾ ರತ್ನಗಳನ್ನು ತೆಗೆಯಬೇಕು, ಕಲ್ಲುಗಳನ್ನಲ್ಲ. ಮನ್ಸಾ ವಾಚಾ ಕರ್ಮಣ. ಎಂಥ ಕರ್ಮಗಳನ್ನು ಮಾಡಬೇಕೆಂದರೆ ಅವು ಮರ್ಯಾದಾ ಪುರುಷೋತ್ತಮರನ್ನಾಗಿ ಮಾಡುವಂತಿರಲಿ.
ಎರಡನೆಯದು, ಈ ಅಂತಿಮ ಜನ್ಮದಲ್ಲಿ ಪವಿತ್ರವಾಗುವ ಪ್ರತಿಜ್ಞೆ ಮಾಡಬೇಕು. ಪವಿತ್ರರಾಗುವ ಯುಕ್ತಿಯನ್ನೇ ಎಲ್ಲರಿಗೂ ತಿಳಿಸಬೇಕು.
ಸರಿ, ಈ ಅಂಶಗಳನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ಆಫೀಸ್ ಅಥವಾ ಮನೆಯಲ್ಲಿ ಹೇಗೆ ಪ್ರಾಕ್ಟಿಕಲ್ ಆಗಿ ಅಳವಡಿಸ್ಕೋಬಹುದು?
ಒಳ್ಳೆ ಪ್ರಶ್ನೆ.
ಮೊದಲನೆಯದಾಗಿ ಮಾತಿನ ವಿಷಯ. ಆಫೀಸ್ನಲ್ಲಿ ಮೀಟಿಂಗ್ನಲ್ಲಾಗಲಿ, ಮನೆಯಲ್ಲಿ ಚರ್ಚೆಯಲ್ಲಾಗಲಿ ನಮ್ಮ ಅಭಿಪ್ರಾಯ ಹೇಳುವಾಗ ಕಠಿಣ ಶಬ್ದಗಳ ಬದಲು ಶಾಂತವಾಗಿ ಜ್ಞಾನದ ದೃಷ್ಟಿಕೋನದಿಂದ ಮಾತಾಡೋಕೆ ಪ್ರಯತ್ನಿಸಬಹುದು.
ಸರಿ.
ಎರಡನೆಯದಾಗಿ ಮನಸ್ಸಿನ ವಿಷಯ. ದಿನದಲ್ಲಿ ಒಂದು 5 ನಿಮಿಷ ಸಮಯ ತೆಗೆದುಕೊಂಡು ನಮ್ಮ ಮನಸ್ಸಲ್ಲಿ ಯಾವ ಯೋಚನೆಗಳು ಓಡ್ತಿವೆ ಅಂತ ಗಮನಿಸಬಹುದು. ಏನಾದ್ರೂ ನಕಾರಾತ್ಮಕ ಯೋಚನೆ ಬಂದ್ರೆ ತಕ್ಷಣ ಅದನ್ನ ಒಂದು ಶ್ರೇಷ್ಠ ಸ್ವಮಾನದಿಂದ ಬದಲಾಯಿಸೋ ಅಭ್ಯಾಸ ಮಾಡ್ಕೋಬಹುದು.
ಬಹಳ ಸುಂದರವಾದ ಪ್ರಾಯೋಗಿಕ ಸಲಹೆ. ಈಗ ಹಿಂದಿನ ವರದಾನದ ಕಡೆಗೆ ಹೋಗೋಣ.
ವರದಾನ. ಎವರ್ ರೆಡಿಯಾಗಿ ಪ್ರತಿಯೊಂದು ಪರಿಸ್ಥಿತಿ ರೂಪದ ಪೇಪರ್ನಲ್ಲಿ ಫುಲ್ ಪಾಸಾಗುವಂತ ಎವರ್ ಹ್ಯಾಪಿ ಭವ.
ಎವರ್ ರೆಡಿ ಮತ್ತು ಎವರ್ ಹ್ಯಾಪಿ.
ಹೌದು, ಈ ಎರಡೂ ಪದಗಳ ನಡುವೆ ಆಳವಾದ ಸಂಬಂಧ ಇದೆ ಅನ್ಸುತ್ತೆ. ಯಾರೂ ಸದಾ ಸಿದ್ಧರಾಗಿರ್ತಾರೋ ಅವರೇ ಸದಾ ಖುಷಿಯಾಗಿರೋಕೆ ಸಾಧ್ಯವೇ.
ಖಂಡಿತ. ಇಲ್ಲಿ ಪೇಪರ್ ಅಂದ್ರೆ ಪರೀಕ್ಷೆ. ಜೀವನದಲ್ಲಿ ಪರೀಕ್ಷೆಗಳು ಬೇರೆ ಬೇರೆ ರೂಪದಲ್ಲಿ ಬರುತ್ತೆ. ಕೆಲವೊಮ್ಮೆ ಸಂಬಂಧಗಳಲ್ಲಿ ಸಮಸ್ಯೆ, ಕೆಲವೊಮ್ಮೆ ಆರೋಗ್ಯದಲ್ಲಿ,
ಕೆಲವೊಮ್ಮೆ ಆರ್ಥಿಕ ಸಮಸ್ಯೆ.
ಹೌದು. ಇವು ಯಾವೂ ಹೇಳಿ ಕೇಳಿ ಬರೋದಿಲ್ಲ. ಸಮಯ ಹೇಗೆ ಯಾರಿಗೂ ಕಾಯೋದಿಲ್ವೋ ಹಾಗೆಯೇ ಎವರ್ ರೆಡಿ ಆತ್ಮರು ಯಾವುದೇ ಪರೀಕ್ಷೆ ಬಂದಾಗ ಸ್ತಬ್ಧರಾಗಿ ನಿಲ್ಲೋದಿಲ್ಲ. ಅವರು ತಕ್ಷಣ ಜ್ಞಾನದ ಶಕ್ತಿಯನ್ನ ಬಳಸಿ ಆ ಪರಿಸ್ಥಿತಿಯನ್ನ ದಾಟಿ ಮುಂದೆ ಹೋಗ್ತಾರೆ. ಹೀಗೆ ನಿರಂತರವಾಗಿ ಚಲನೆಯಲ್ಲಿರೋ ಕಾರಣ ಅವರ ಖುಷಿ ಯಾವತ್ತೂ ಮಾಯ ಆಗೋದಿಲ್ಲ.
ಅದ್ಭುತ. ಈಗ ಇಂದಿನ ಸ್ಲೋಗನ್ ಅನ್ನು ನೋಡೋಣ. ಸಮಯಕ್ಕೆ ಸರಿಯಾಗಿ ಸರ್ವಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸುವುದೆಂದರೆ ಮಾಸ್ಟರ್ ಸರ್ವಶಕ್ತಿವಾನ್ ಆಗುವುದಾಗಿದೆ. ಇದರಲ್ಲಿ ಸಮಯಕ್ಕೆ ಸರಿಯಾಗಿ ಅನ್ನೋದು ಬಹಳ ಮುಖ್ಯ.
ಹೌದು. ಇದರ ಮೇಲೆ ಒಂದು ನಿಮಿಷ ಆಳವಾಗಿ ಚಿಂತನೆ ಮಾಡೋಣ. ನಮ್ಮೆಲ್ಲರ ಹತ್ರನೂ ಜ್ಞಾನ ಇದೆ, ಶಕ್ತಿಗಳೂ ಇವೆ. ಸಹನಾ ಶಕ್ತಿ, ಸಮಾಧಾನದ ಶಕ್ತಿ, ನಿರ್ಣಯ ಶಕ್ತಿ, ಹೀಗೆ ಎಲ್ಲವೂ ಇದೆ.
ಇದೆ.
ಆದರೆ ಸಮಸ್ಯೆ ಇರೋದು ಅವುಗಳನ್ನ ಸರಿಯಾದ ಸಮಯಕ್ಕೆ ಬಳಸದೇ ಇರೋದು.
ಒಂದು ಉದಾಹರಣೆ ಕೊಡ್ಬೋದಾ?
ಖಂಡಿತ. ಯಾರಾದರೂ ನಮಗೆ ಕಠಿಣವಾಗಿ ಮಾತಾಡಿ ಅವಮಾನ ಮಾಡ್ತಾರೆ ಅಂದ್ಕೊಳ್ಳಿ. ಆ ಕ್ಷಣದಲ್ಲಿ ನಮಗೆ ಬೇಕಾಗಿರೋದು ಸಹನಾ ಶಕ್ತಿ.
ಹೌದು.
ಆದರೆ ನಾವು ಆ ಕ್ಷಣದಲ್ಲಿ ಕೋಪ ಮಾಡಿಕೊಂಡು ಪ್ರತಿಕ್ರಿಯಿಸ್ತೀವಿ. ಒಂದು ಗಂಟೆ ಆದ್ಮೇಲೆ ಛೇ, ನಾನು ಆಗ ಸಹನೆಯಿಂದ ಇರಬೇಕಿತ್ತು ಅಂತ ಪಶ್ಚಾತ್ತಾಪ ಪಡ್ತೀವಿ.
ನಿಜ.
ಇಲ್ಲಿ ಶಕ್ತಿ ಇತ್ತು, ಆದರೆ ಸಮಯ ಮೀರಿ ಹೋದ್ಮೇಲೆ ನೆನಪಾಯಿತು.
ಅಂದ್ರೆ ಬೆಂಕಿ ಬಿದ್ದಾಗ್ಲೇ ನೀರ್ ಹಾಕ್ಬೇಕು. ಎಲ್ಲ ಸುಟ್ಟು ಬೂದಿ ಆದ್ಮೇಲೆ ನೀರ್ ಹಾಕಿ ಪ್ರಯೋಜನ ಇಲ್ಲ.
ಯಾವ ಕ್ಷಣದಲ್ಲಿ ಯಾವ ಶಕ್ತಿಯ ಅವಶ್ಯಕತೆ ಇದೆಯೋ ಆ ಕ್ಷಣದಲ್ಲೇ ಅದನ್ನ ಬಳಸೋ ಅಭ್ಯಾಸವೇ ನಮ್ಮನ್ನ ಮಾಸ್ಟರ್ ಸರ್ವಶಕ್ತಿವಾನಾಗಿ ಮಾಡುತ್ತೆ.
ನಿಖರವಾಗಿ, ಇದೇ ನಿಜವಾದ ಸ್ಮಾರ್ಟ್ ವರ್ಕ್.
ಬನ್ನಿ ಅಣ್ಣಂದಿರೆ, ಈಗ ಬಾಬಾರು ಕೊಟ್ಟಿರುವ ವರದಾನ ಮತ್ತು ಜ್ಞಾನರತ್ನಗಳ ಆಧಾರದ ಮೇಲೆ ನಮ್ಮ ಶ್ರೇಷ್ಠ ಸ್ವಮಾನಗಳ ಅಭ್ಯಾಸ ಮಾಡೋಣ. ಒಂದೊಂದು ಸ್ವಮಾನದಲ್ಲೂ ಆಳವಾಗಿ ಸ್ಥಿತರಾಗೋಣ.
ನಾನು ಈ ಒಂದೇ ಜನ್ಮದ ಪವಿತ್ರತೆಯ ಮೂಲಕ 21 ಜನ್ಮಗಳ ವಿಶ್ವದ ರಾಜ್ಯವನ್ನು ಪಡೆದುಕೊಳ್ಳುವ ಪದ್ಮಪದ್ಮ ಭಾಗ್ಯಶಾಲಿ ಆತ್ಮ.
ನಾನು ಮನ್ಸ ವಾಚ ಕರ್ಮಣ ಸಂಪೂರ್ಣ ಪವಿತ್ರವಾಗಿರುವ ಮರ್ಯಾದಾ ಪುರುಷೋತ್ತಮ ಆತ್ಮ.
ನಾನು ಮಾಯಾಜೀತ್, ಜಗಜ್ಜೀತ್ ಆಗಿರುವ ವಿಜಯಿ ಆತ್ಮ.
ನಾನು ಕಲ್ಪದ ಹಿಂದೆಯೂ ರಾಜ್ಯಭಾಗ್ಯ ಪಡೆದಿದ್ದ ಮತ್ತು ಈಗಲೂ ಪಡೆಯುತ್ತಿರುವ ಅಧಿಕಾರಿ ಆತ್ಮ.
ನಾನು ಪ್ರತಿಯೊಬ್ಬರಿಗೂ ಸುಖದ ಮಾರ್ಗವನ್ನು ತೋರಿಸುವ ಸೇವಾದಾರಿ ಆತ್ಮ.
ನಾನು ಬಾಯಿಂದ ಸದಾ ಜ್ಞಾನರತ್ನಗಳನ್ನೇ ನುಡಿಯುವ ಶ್ರೇಷ್ಠ ಆತ್ಮ.
ನಾನು ಪ್ರತಿಯೊಂದು ಪರೀಕ್ಷೆಯಲ್ಲಿಯೂ ಫುಲ್ ಪಾಸ್ ಆಗುವ ಎವರೆಡಿ ಮತ್ತು ಎವರ್ ಹ್ಯಾಪಿ ಆತ್ಮ.
ನಾನು ವಿಶ್ವಾಸ ಮತ್ತು ಪ್ರೀತಿಯ ಮೂಲಕ ಸಂಘಟನೆಯಲ್ಲಿ ಏಕತೆಯನ್ನು ತರುವ ವಿಶೇಷ ಆತ್ಮ.
ಓಂ ಶಾಂತಿ.
ಅಣ್ಣಂದಿರೇ, ಇವತ್ತಿನ ಮುರಳಿಯ 7 ಮುಖ್ಯ ಸಾರಾಂಶಗಳನ್ನ ನೆನಪಿನಲ್ಲಿ ಇಟ್ಕೊಳ್ಳೋಣ.
1. ಜೀವನದ ಶ್ರೇಷ್ಠ ಮತ್ತು ಅಗ್ಗದ ವ್ಯಾಪಾರ ಅಂದ್ರೆ ನಮ್ಮಲ್ಲಿರುವ ವಿಕಾರಗಳನ್ನು ಕೊಟ್ಟು 21 ಜನ್ಮಗಳ ಸ್ವರ್ಗದ ರಾಜ್ಯವನ್ನ ಪಡೆಯೋದು.
2. ತ್ರಿವಿಧ ಪವಿತ್ರತೆ. ಕೇವಲ ಕರ್ಮದಲ್ಲಿ ಮಾತ್ರ ಅಲ್ಲ, ನಮ್ಮ ಮಾತು ಮತ್ತು ಆಲೋಚನೆಗಳಲ್ಲೂ ಸಂಪೂರ್ಣ ಪವಿತ್ರರಾಗಿರೋದು.
3. ರತ್ನಗಳನ್ನು ನುಡಿಯಿರಿ. ನಮ್ಮ ಮಾತುಗಳು ಬೇರೆಯವರಿಗೆ ನೋವು ಕೊಡುವ ಕಲ್ಲುಗಳಾಗಬಾರದು, ಸುಖ ಕೊಡುವ ರತ್ನಗಳಾಗಿರಬೇಕು.
4. ಸೇವೆಯಲ್ಲಿ ಇಲಿಯ ಯುಕ್ತಿ. ಹಾವು ಸಾಯ್ಬೇಕು, ಕೋಲು ಮುರಿಯಬಾರದು ಅನ್ನೋ ಹಾಗೆ ಪ್ರೀತಿ ಮತ್ತು ಯುಕ್ತಿಯಿಂದ ಬೇರೆಯವರನ್ನ ತಿದ್ದಬೇಕು.
5. ಮಹಾಶತ್ರುವಿನ ಮೇಲೆ ವಿಜಯ. ನಮ್ಮ ಒಳಗಿನ ಕಾಮವೆಂಬ ಮಹಾಶತ್ರುವನ್ನು ಜಯಿಸಿದರೆ ನಾವು ಜಗತ್ತನ್ನೇ ಜಯಿಸಿದ ಹಾಗೆ. ಅದೇ ನಿಜವಾದ ಜಗಜ್ಜೀತ್ ಸ್ಥಿತಿ.
6. ಎವರೆಡಿ ಮತ್ತು ಎವರ್ ಹ್ಯಾಪಿ. ಯಾವುದೇ ಪರೀಕ್ಷೆ ಬಂದರೂ ಒಂದು ಕ್ಷಣ ಕೂಡ ನಿಲ್ಲದೆ ಜ್ಞಾನವನ್ನ ಬಳಸಿ ಮುಂದೆ ಸಾಗೋದೇ ಸದಾ ಖುಷಿಯಾಗಿರೋ ಗುಟ್ಟು.
ಮತ್ತು 7. ಏಕತೆಯ ಗುಟ್ಟು. ಯಾವುದೇ ಸಂಘಟನೆಯಲ್ಲಿ ಏಕತೆ ಇರಬೇಕಾದರೆ ಪರಸ್ಪರ ವಿಶ್ವಾಸ ಅಂದ್ರೆ ಫೇತ್ ಮತ್ತು ನಿಸ್ವಾರ್ಥ ಪ್ರೀತಿ ಅಂದ್ರೆ ಲವ್, ಈ ಎರಡು ಆಧಾರ ಸ್ತಂಭಗಳು ಅತ್ಯಗತ್ಯ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾ ಅವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸುತ್ತೇವೆ. ಒಳ್ಳೆಯದು. ಓಂ ಶಾಂತಿ.